ವಕ್ಫ್ ಆಸ್ತಿಗೆ ಸಂಬಂಧಿಸಿದಂತೆ ಪ್ರತಿ ಜಿಲ್ಲೆಯಲ್ಲೂ ತಂಡ ಮಾಡಿ ಕಾನೂನಾತ್ಮಕ ಹೋರಾಟಕ್ಕೆ ಶಕ್ತಿಯನ್ನ ತುಂಬುವುದಕ್ಕೆ ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆಯಡಿ ತಂಡ ರಚನೆ ಮಾಡಲಾಗಿದೆ. ಸಚಿವ ಜಮೀರ್ ಅಹಮದ್ ಖಾನ್ರನ್ನ ಸಂಪುಟದಿಂದ ವಜಾ ಮಾಡಿ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕಂತ ಹೇಳಿ ಒತ್ತಾಯಿಸಿ ಶಿವಮೊಗ್ಗದಲ್ಲಿ JDSನಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆ ಸಂದರ್ಭದಲ್ಲಿ ಕೇಂದ್ರ ಸಚಿವ HD Kumaraswamy ಅವರ ವಿರುದ್ಧ ಅಸಭ್ಯ ಪದ ಬಳಕೆ ಮಾಡಿದ್ದಾರೆ. ವರ್ಣಭೇದ ನೀತಿ ಅನುಸರಿಸಿದ ಸಚಿವ ಜಮೀರ್ ಅಹಮದ್ ಖಾನ್ರನ್ನ ಕೂಡಲೇ ಸಂಪುಟದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ರು.
ಈ ಪ್ರತಿಭಟನೆಗೆ ಆಗಮಿಸಿದಂತಹ ನಮ್ಮ ಜಿಲ್ಲಾ JDSನ ಅಧ್ಯಕ್ಷರಾದ ಕಡದಾಳ ಗೋಪಾಲ್ ಅವರಿಗೆ
ಅವರನ್ನು ಕೂಡಲೇ ಸಂಪುಟದಿಂದ ವಜಾಗೊಳಿಸಬೇಕು ಹಾಗೂ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸುವ ಮೂಲಕ ಕಠಿಣ ಶಿಕ್ಷೆ ಆಗಬೇಕು. ಮಾನ್ಯ ಶ್ರೀ HD Kumara.
ಬೇಕೇ ಬೇಕು.
ಕೊಂಡುಕೊಳ್ತಾನಂತೆ ಇವನು. ಏನೋ ಜಾನುವಾರು ಜಾತ್ರೆ ಒಳಗೆ ಎತ್ತು ಕುದುರೆ ಹಸುಗಳನ್ನ ಬಳಸ್ತಾರಲ್ಲ, ಹಾಗೆ ಮನುಷ್ಯರನ್ನ ದೇವೇಗೌಡರ ಕುಟುಂಬ ಇದೆ. ಮೊದಲನೇದಾಗಿ ಜಮೀರ್ ಅಹಮದನ ಪಕ್ಷದಿಂದ ಮತ್ತು ಅವರ ಮಂತ್ರಿಗಿರಿಯಿಂದ ಉಚ್ಚಾಟನೆ. ಇನ್ನು ನಮ್ಮ ಶಾಂತಪ್ಪ ನಾಯ್ಕ ಅವರು ಮಾತಾಡ್ತಾರೆ, ಇನ್ನು ಕೆಲವರು ಮಾತನಾಡೋರಿದ್ದಾರೆ. ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ ಬೋಲೋ.
ದಾದಾಪೀರ್ ಅವರು ಮಾತಾಡಬೇಕಾಗಿ ಕೇಳ್ಕೊಳ್ತೀನಿ.
ಹೇಳಿಕೆ ಕರಿಯ ಕುಮಾರಸ್ವಾಮಿ, ಕಾಲಾ ಕುಮಾರಸ್ವಾಮಿ ಅಂತ ಹೇಳಿರ್ತಕ್ಕಂಥ ಹೇಳಿಕೆ ಅದು ಯಾವುದೇ ಅಧಿಕಾರನ ಇಲ್ಲಿ ಅನುಭವಿಸಿ ಒಬ್ಬ ರಾಜಕಾರಣಿಯಾಗಿ ಬೆಳೆದಿದ್ದು ಜನತಾ ದಳದಲ್ಲಿ. ಇದು ಅವರ ಒಂಥರ ತಾಯಿ ಮನೆ ಇದ್ದಂಗೆ. ಅದಕ್ಕೆ ದ್ರೋಹ ಮಾಡ್ತಕ್ಕಂತೀನಿ ಎಲ್ಲಾ ಮುಸಲ್ಮಾನರು ಒಂದೊಂದು ರೂಪಾಯಿ ಕೊಟ್ರೆ ಸಾಕು ಅಂತಕ್ಕಂತ ಒಂದು ಸ್ಟೇಟ್ಮೆಂಟ್ ಕೊಟ್ರು. ಯಾಕೆ ಒಂದೊಂದು ರೂಪಾಯಿ ಮುಸಲ್ಮಾನರು ಕೊಡ್ಬೇಕು ಅವರಿಗೆ? ಯಾಕೆ ಈ ಒಂದು ಸ್ಟೇಟ್ಮೆಂಟ್ ಅವರಿಗೆ? ಏನು ಎಲ್ಲಾ ಮುಸಲ್ಮಾನರು ಒಳಗೊಳಿಸಲಿ. ಜಮೀರ್ ಅಹಮದ್ ರವರ ಈ ಹೇಳಿಕೆ ಯಾವುದೇ ಸಮಾಜ ಒಪ್ತಕ್ಕಂಥದ್ದಲ್ಲ. ಜಮೀರ್ ಅಹಮದ್ ರವರನ್ನ ಇವತ್ತು ಮಂತ್ರಿಗಿರಿಂದ ವಜಾ ಮಾಡಿದ್ರೆ ಯಾವುದೇ ಒಬ್ಬ ಮುಸಲ್ಮಾನರಿಗೆ ಅನ್ಯಾಯ ಆಯ್ತು ಅಂತಕ್ಕಂಥ ಅಭಿಪ್ರಾಯ ಅಲ್ಲ. ಇಲ್ಲಿ ಯಾವುದೇ ತರದ ಇವರಿಗೆ ಹಿಡ್ತಾನು ಏನ್ ಜಾತಿ ಜನಾಂಗದಲ್ಲಿ ಇವ್ರ ಬಾಯಿಗೂ ಹಿಡ್ತಾ ಇಲ್ಲ. ಇಂಥ ಒಂದು ಜಮೀರ್ ಅಹಮದ್ ರವರನ್ನ ರಾಜಕೀಯವಾಗಿ ಬೆಳೆಸ್ತಕ್ಕಂಥ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರನ್ನ ನಮಗೆ ನೋವಾಗ್ತದೆ. ಪಕ್ಷದ ಏನು ನಾನು ದುಡ್ಡಿದೆ, ಅಹಂಕಾರ ಇದೆ, ಅಧಿಕಾರ ಇದೆ, ಯಾರ ಒಂದು ಅಡಿತಿಯ ಮೇಲೆ ಇಂಥ ಎಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ.
ಈಗ
ಅಧ್ಯಕ್ಷತೆಯಲ್ಲಿ ನಮ್ಮ shivamogga ಜಿಲ್ಲೆದ ಪದಾಧಿಕಾರಿಗಳು ಹಾಗೂ ನಮ್ಮ ಕ್ಷೇತ್ರದ ಅಹಂಕಾರದ ಮಾತನ್ನು ಇವತ್ತು ಜಮೀರ್ ಅಹಮದ್ ಅವರು ಮಾತಾಡಿದ್ದಾರೆ. ಅವರಿಗೆ ಎಲ್ಲಿದ್ದೆ, ನಾನು ಹೇಗಿದ್ದೆ, ನಾನು ಬೆಳೆದು ಬಂದಿದ್ದಿರೋ ರೀತಿ ಏನು, ಯಾರಿಂದ ಬೆಳೆದು ಬಂದೆ, ಯಾರು ನನ್ನನ್ನ ಗುರುತಿಸಿ ಈ ಮಟ್ಟಕ್ಕೆ.
ಈ ಪ್ರತಿಭಟನೆಗೆ ಆಗಮಿಸಿದಂತಹ ನಮ್ಮ ಜಿಲ್ಲಾ JDSನ ಅಧ್ಯಕ್ಷರಾದ ಕಡದಾಳ್ ಗೋಪಾಲ್ ಅವರಿಗೆ
ಖಾನ್ರವರನ್ನು ಕೂಡಲೇ ಸಂಪುಟದಿಂದ ವಜಾಗೊಳಿಸಬೇಕು ಹಾಗೂ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸುವ ಮೂಲಕ ಕಠಿಣ ಶಿಕ್ಷೆ ಆಗಬೇಕು. ಮಾನ್ಯ ಶ್ರೀ HD Kumara.
JDS party Ki, JDS party Ki.
We want ಬೇಕೇ ಬೇಕು. ಈ ಪ್ರತಿಭಟನೆಗೆ.
shivamogga ದ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂಥ ಕಡದಾಳ್ ಗೋಪಾಲಣ್ಣರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಎಲ್ಲ ಪ್ರಮುಖರು, ಮುಖಂಡರು, ಕಾರ್ಯಕರ್ತರು, ಮಹಿಳಾ ಘಟಕದವರು, ಯೂತ್ ಘಟಕದವರು, ಬೇರೆ ಬೇರೆ ರೀತಿಯ ಎಲ್ಲ ಪದಾಧಿಕಾರಿಗಳು ಇವತ್ತು ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿಭಟನೆ ಹಮ್ಮಿಕೊಂಡಿರೋ ಉದ್ದೇಶ ತಮಗೂ ಸಹ ಗೊತ್ತಾಗಿದೆ ಯಾತಕ್ಕೆ ನಾವು ಮಾಡಿದ್ದೀವಿ ಅನ್ನೋದು. ನಾವು ಯಾರೂ ಸಹ ನಿರೀಕ್ಷೆ ಮಾಡಿರಲಿಲ್ಲ. ಜಮೀರ್ ಅಹಮದ್ನಂತಹ ವ್ಯಕ್ತಿ ಏನು ಇವತ್ತೇನಾದರೂ ಇವತ್ತು ಅವ್ರನ್ನ ಕರ್ನಾಟಕದಲ್ಲಿ ಒಬ್ಬ ಮಂತ್ರಿ ಅಂತ ಗುರುತಿಸ್ಕೊಳ್ಳೋದಕ್ಕೆ ಕಾರಣಕರ್ತರು ಯಾರು, ನಮ್ಮನ್ನು ಯಾರು ಬೆಳೆಸಿದ್ರು, ಹೇಗೆ ಬೆಳೆದ್ವಿ ನಾವು ಅನ್ನೋದನ್ನು ಹಿಂದಿಂದ ಒಂದೆಲ್ಲ ನೆನಪಾರ್ಬಿಟ್ಟು ಅವ್ರು ಈ ರೀತಿಯ ಕೀಳ್ಮಟ್ಟದಲ್ಲಿ ಇಳಿದು ಮಾತಾಡ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಎಲೆಕ್ಷನ್ಸ್ಗಳು ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಜನತೆ ಕೊಟ್ಟಿರ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲರೂ ತಲೆಬಾಗಿರ್ತೀವಿ. ಆದರೆ ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿಗಳನ್ನು ಒಬ್ಬ ಮಿನಿಸ್ಟ್ರು, ಕ್ಯಾಬಿನೆಟ್ ದರ್ಜೆಯಲ್ಲಿರ್ತಕ್ಕಂಥ ಒಬ್ಬ ಮಿನಿಸ್ಟ್ರು ಸನ್ಮಾನ್ಯ ಜಮೀರ್ ಅಹಮದ್ ಅವರು ಮಾತಾಡ್ತಾರೆ ಅನ್ನೋದು ತುಂಬ ಎಲ್ಲ ಇಡೀ ಕರ್ನಾಟಕದ ಜನತೆ ಇವತ್ತು ತಲೆ ತಗ್ಸೋ ರೀತಿಯಲ್ಲಿ ಆಗಿದೆ. ಮಾಜಿ ಪ್ರಧಾನಿಗಳ ಕುಟುಂಬಕ್ಕೆ ಅವರು ಆ ರೀತಿ ಮಾತಾಡ್ತಾರೆ ಅಂತ ಹೇಳಿದರೆ ಅದನ್ನು ಇಡೀ ಬಹುಶಃ ದೇಶದ ಜನತೆ, ನಮ್ಮ ಕರ್ನಾಟಕ ಜನತೆಗೆ ಏನು ಅನ್ಕೊಳ್ತಿದ್ದಾರೋ ಅಂತ ನನಗನ್ನಿಸ್ತಾ ಇರೋದು. ಕರ್ನಾಟಕದ ಜನತೆನೇ ಇವತ್ತು ತಲೆ ತಗ್ಸ್ತಕ್ಕಂತಹ ಕೆಲಸ ಸನ್ಮಾನ್ಯ ಜಮೀರ್ ಅಹಮದ್ ಅವರು ಮಾಡಿದ್ದಾರೆ. ಅದನ್ನು ಕರ್ನಾಟಕ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಬೇಕು. ಯಾಕಂದರೆ ಆ ಸರ್ಕಾರಕ್ಕೂ ಸಹ ಘನತೆ ಗೌರವ ತರ್ತಕ್ಕಂಥ ಸ್ಟೇಟ್ಮೆಂಟ್ ಅಲ್ಲ ಅದು. ಅವರು ಹಿಂದೆ ನಾವು ಚೆನ್ನಾಗಿದ್ದಾಗ ನಾವೆಲ್ಲ ಹೇಳ್ತಿದ್ವಿ ಅಂತ, ಅವ್ರು ಚೆನ್ನಾಗಿದ್ದಾಗಿನ ಮಾತು, ನಿಮ್ಮಲ್ಲಿ ಪ್ರೀತಿ ವಿಶ್ವಾಸಗಳೆಲ್ಲ ಇದ್ದಾಗ ನೀವು ಒಬ್ರಿಗೊಬ್ರು ಏನೇನು ಹೇಳ್ಕೊಳ್ತಿದ್ರಿ, ಅವಾಗ ಒಂದು ವರ್ಡ್ ಹೇಳಿದರು ಈ ನಮ್ಮಲ್ಲಿ ಒಬ್ಬರು, ಅವಾಗೆಲ್ಲ ಕರಿಯಣ್ಣ ಅಂತ ಕರಿತಿದ್ದೆ ನಾನು ಅಂತ ಹೇಳಿ. ಬಟ್ ಮೊನ್ನೆ ಅವ್ರು ಮಾತಾಡ್ಬೇಕಾದ್ರೆ ಏನು ಹೇಳಿದ್ರು ಅವರು? ಈ ರೀತಿಯ ಮಾತುಗಳು ಅವ್ರಿಗೆ ಚೆನ್ನಾಗಿರುತ್ತಾ? ಈ ರೀತಿಯ ಕೀಳ್ಮಟ್ಟದಲ್ಲಿ ಅವರು ಯೋಚನೆ ಮಾಡ್ತಾರೆ ಅಂತ ಹೇಳಿದರೆ ನಮಗೆ ತುಂಬ ಅಸಹ್ಯನೂ ಅನಿಸುತ್ತೆ, ಅದ್ರ ಬಗ್ಗೆ ಬೇಸರನೂ ಅನಿಸುತ್ತೆ ಯೋಚನೆ ಮಾಡಿದರೆ. ಒಬ್ಬ ಮಂತ್ರಿಗಳಾಗಿ ತಾವು ಹೇಗಿರಬೇಕು, ತಮ್ಮ ಘನತೆ ಗೌರವವನ್ನು ತಾವು ಹೇಗೆ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಬೇಕೇ ಹೊರತು ಯಾರನ್ನಾದರೂ ಓಲೈಸ್ಕೊಳ್ಳೋದಕ್ಕೆ, ಯಾರ ಮನಸ್ಸು ಇದು ಮಾಡ್ಕೊಳ್ಳೋಕೆ, ಅವ್ರ ಹತ್ರ ಹೌದಪ್ಪ ಅಂತೇಳಿ ಬೆನ್ನು ತಟ್ಸೋಕ್ಕಾಗಿಯೇ ಈ ಕೀಳಿರಿಮೆಯ ಪದಗಳನ್ನು ಯೂಸ್ ಮಾಡ್ತಕ್ಕಂಥದ್ದು ಅವರ ಘನತೆ ಗೌರವಕ್ಕಲ್ಲ. ಈ ರೀತಿ ಅಸಂವಿಧಾನಿಕವಾಗಿ ನಡ್ತಕ್ಕಂಥ ಅವರ ಬಗ್ಗೆ ಸರ್ಕಾರ ಕೂಡಲೇ ಕ್ರಮ ತೆಗೆದುಕೊಳ್ಬೇಕಾಗತ್ತೆ ಅವ್ರ ಬಗ್ಗೆ ಅಂತ ಹೇಳೋಕ್ಕೆ ನಾವು ಜಿಲ್ಲಾ ಜಾತ್ಯತೀತ ಜನತಾದಳದ ವತಿಯಿಂದ ಇವತ್ತು ಪ್ರತಿಭಟನೆಯನ್ನು ಮಾಡಿ DC ಮೂಲಕ ಸರ್ಕಾರದ ಗಮನವನ್ನು ಸೆಳೆದಿದ್ದೀವಿ. shivamogga ದ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂಥ ಕಡದಾಳ್ ಗೋಪಾಲಣ್ಣರ.